ಎಲ್ಲ ರೈತ ಬಂದವ್ರಿಗೆ ನಮಸ್ಕಾರ. ನಾವು ಜೈ ಕಿಸಾನ್ ಕಂಪ್ನಿಯಿಂದ, ನನ್ನ ಹೆಸರು ಮುತ್ತಣ್ಣ ಬ್ಯಾಗೇಳ್ ಅಂತೇಳಿ. ನಾ ಕೆಲಸ ಮಾಡೋದು ಜೂನಿಯರ್ ಅಗ್ರನಾಮಿಸ್ಟ್ ಆಗಿ. ನಾ ಇವತ್ತು ಒಂದು ನ್ಯಾನೋ ಯೂರಿಯಾ ಡೆಮೋ ತೆಗೆದುಕೊಂಡಿದ್ವಿ. ಇಲ್ಲಿ ಮುಳವಾಡ ಗ್ರಾಮದಲ್ಲಿ ಒಂದು ರೈತರ ಹೊಲದಲ್ಲಿ ನಾವು ನ್ಯಾನೋ ಶಕ್ತಿ ನ್ಯಾನೋ ಯೂರಿಯಾನ ಮೆಕ್ಕೆಜೋಳದ ಮೇಲೆ ಡೆಮೋ ತೆಗೆದುಕೊಂಡಿದ್ವಿ. ಆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದದ. ನಾವು ಇವತ್ತು ರೈತರ ಹೊಲಕ್ಕೆ ಭೇಟಿ ನೀಡಿದ್ವಿ. ಇಲ್ಲಿ ಇವರು ಅಭಿಪ್ರಾಯವನ್ನು ನಾವು ನೇರ ನೇರವಾಗಿ ರೈತರ ಮೂಲಕನೇ ತಿಳಿದುಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಮತ್ತು ನಿಮ್ಮ ಊರು, ಜಿಲ್ಲೆ, ತಾಲೂಕು ನಮ್ಗೆ ಹೇಳ್ರಿ ಯಾವ್ದಂತ ಹೇಳಿ.
ನಮ್ಮ ಹೆಸರು ರಮೇಶ್ ಗಿರಮಲ್ಲಪ್ಪ ಹೂಗಾರ್ ಅಂತ ಹೇಳ್ರಿ.
ರಮೇಶ್, ಹಾಂ ರೀ.
ನಮ್ಮ ಬಿಜಾಪುರ ಜಿಲ್ಲಾ, ಕೋಲಾರ ತಾಲೂಕು ರೀ, ಮುಳವಾಡ ಊರ.
ಮುಳವಾಡ ಊರ.
ಹ್ಞೂ.
ಹಾಂ ರೀ. ಇದು ನೀವು ನಾವೊಂದು ಹದಿನೈದು ದಿವಸ ಆಯ್ತು ರೀ ನಿಮಗೆ ಇದು ಡೆಮೋ ಕೊಟ್ಟು.
ಹಾಂ, ಹದಿನೈದು ಸಾವಿರ.
ನ್ಯಾನೋ ಯೂರಿಯಾನ ಕೊಟ್ಟಿದ್ದೆವು, ನಿಮ್ಗೆ ಹೇಳಿದ್ದೆವು ನಾವು, ನೀವು ತೆಳಗೆ ಸ್ವಲ್ಪ ಗೊಬ್ಬರ ಕಡಿಮೆ ಹಾಕಿದ್ರು ಕೂಡ ಇದನ್ನು ಸ್ಪ್ರೇ ಮಾಡಿರಿ, ಮೆಕ್ಕೆಜೋಳದ ಮೇಲೆ ಚೆನ್ನಾಗಿ ರಿಸಲ್ಟ್ ಬರ್ತಂತ ಡೆಮೋ ಕೊಟ್ಟಿದ್ವಿ ನಾವು. ಈಗ ಹೆಂಗೆ ಅನ್ಸೈತ್ರಿ ನಿಮ್ಗೆ ಇದ್ರ ರಿಸಲ್ಟ್ದಾಗ ಏನೇನು ಫರಕ್ ಅನ್ಸೈತಿ ನಿಮ್ಗೆ?
ಇದು ಹೊಡೆದಿಂದ ಒಳ್ಳೆ ಚಲೋ ಬಂದ.
ಇದನ್ನ ಹೆಂಗೆ ಅನಿಸ್ತದ್ರಿ ನಿಮ್ಗೆ? ಇದನ್ನ ಹೆಂಗೆ ನೀವು ಮೊದಲಿಂದ ಜೈ ಕಿಸಾನ್ ಎಷ್ಟು ದಿನದಿಂದ ಬಳಸ್ತೀರಿ ನೀವು ಜೈ ಕಿಸಾನ್ ಉತ್ಪನ್ನಗಳನ್ನ?
ಜೈ ಕಿಸಾನ್ ನಾವು ಪೈಲೆಯಿಂದ ಜೈ ಕಿಸಾನ ಮಾಡ್ತಿದ್ದೇವೆ. ಫಸ್ಟ್ ಆದ್ರೂ ಜೈ ಕಿಸಾನ್ ಗೊಬ್ಬರನ ಹಾಕ್ತಿದ್ದೆವು.
ಹಾಂ ಹಾಂ
ಈಗ ಇದಕ್ಕೆ ಬೇರೆ ಒಂದು ಯಾವ್ದಾದ್ರು ಗೊಬ್ಬರ ಹಾಕ್ಬೇಕಂತ ಮಾಡಿದೆವು ಬಡ್ಡಿಗೆ.
ಹಾಂ
ಇವ್ರು ಏನು ಜೈ ಕಿಸಾನ್ದವ್ರು ಏನಂದ್ರು, ಇದೊಂದು ಡೆಮೋ ಕೊಡ್ತೀನಿ ಹೊಡೆದು ನೋಡತ್ತೇಳಿ ಕೊಟ್ಟಿದ್ರು.
ಹಾಂ ಹಾಂ ಹಾಂ
ಕೊಟ್ಟು ಒಂದು ಹದಿನೈದು ನಿಮಿಷ ಆತು ಹೊಡೆದ.
ಹಾಂ ಅರ್ಧಕ್ಕರ್ಧ ಹೈಟ್ ಫರಕ್ ಆಗೈತಿ.
ಹದಿನೈದು ದಿನದಾಗ ಬೆಳೆ ಮತ್ತೆ ಪರ್ಕ್ ಆಗೈತಿ. ಅರ್ಧಕ್ಕರ್ಧ ಆಯ್ತಾ, ಬರೀ ಅಷ್ಟೇ ನನ್ನ ಸೊಂಟ ಮಟ್ಟ ಅಷ್ಟೇ ಇತ್ತು. ಈಗ ಮತ್ತೆ ಎತ್ತಗೈ ಮ್ಯಾ ಎತ್ತಗೈ ಮ್ಯಾಗ ಹೋಗೈತಿ.
ಹಾಂ, ಈಗ ಎತ್ತಗೈ ಅಷ್ಟು ಎತ್ತರ ಆಗ್ಯದಲ್ರಿ. ರೈತ ಬಂದವ್ರು ನೀವು ನೋಡ್ತಿರ್ಬೋದು ಯಾವ ಥರ ಎತ್ತರ ಆಗಿದೆ ಅಂತೇಳಿ. ಮೆಕ್ಕೆಜೋಳ ಜಸ್ಟ್ ಅವರು ಇದು ಕೊಡ್ಬೇಕಾದ್ರೆ ಇಷ್ಟು ಕೇ ಇಷ್ಟೇ ಹೈಟ್ ಇತ್ತಿದು. ಈಗ ಬರೀ ಒಂದು ಹದಿನೈದು ದಿವಸದಲ್ಲಿ ನೀವು ನೋಡ್ಬೋದು, ಎಲ್ಲ ಕಡೆ ತೋರಿಸ್ರಿ. ಆ, ಈ ಥರ ಒಂದು ಸುಮಾರು ಎತ್ತಗೈಯಷ್ಟು ಎತ್ತರ ಬಂದ್ಬಿಟ್ಟದ. ಆ, ಗೊಬ್ಬರ ಯೂಸ್ ಮಾಡಿಲ್ಲ ಇವ್ರು, ಯಾವುದೇ ಥರ ತಳಗೊಬ್ಬರ ಹಾಕಿಲ್ಲ. ತಳಗೊಬ್ಬರ ಹಾಕಿದಾರ, ಅದಾದ ನಂತರ ಮೂವತ್ತು ದಿನ ಆದ ನಂತರ ಯಾವುದೇ ಗೊಬ್ಬರ ಹಾಕಿಲ್ಲ. ಡೈರೆಕ್ಟ್ ಆಗಿ ನ್ಯಾನೋ ಶಕ್ತಿ ನ್ಯಾನೋ ಯೂರಿಯಾನ ಸ್ಪ್ರೇ ಮಾಡಿದಾರ. ಒಂದು ಲೀಟರ್ ನೀರಿಗೆ ನಾಲ್ಕು ಎಮ್ ಎಲ್ ಹಾಕಿ ನೀವು ಕೂಡ ಸ್ಪ್ರೇ ಮಾಡ್ರಿ. ಪ್ರೊಜ ಇದು ರಿಸಲ್ಟ್ ಏನದಲ್ಲ ಭಾರಿ ಮಸ್ತ್ ಐತಿ. ನೀವು ಕೂಡ ಯೂಸ್ ಮಾಡ್ರಿ. ಆ ಮೆಕ್ಕೆಜೋಳದ ಮೇಲೆ ಭಾರಿ ಚೆನ್ನಾಗಿ ವರ್ಕ್ ಮಾಡ್ತದೆ ಇದು. ಈ ರೈತರನ್ನು ಕೂಡ ಈಗ.